ಗೌರಿಬಿದನೂರು ಸುಂದರ ಹಾಗೂ ಸ್ವಚ್ಛ ನಗರವನ್ನಾಗಿಸಲು ನಗರದ ವಿವಿಧ ಉದ್ಯಾನವನಗಳ ಸ್ವಚ್ಛತಾ ಕಾರ್ಯವನ್ನು ನಗರಸಭೆ ಗುರುವಾರ ಕೈಗೊಂಡಿತ್ತು. ಈ ಕುರಿತು ಮಾತನಾಡಿದ ಪೌರಾಯುಕ್ತೆ ಡಿಎಂ ಗೀತಾ, ಸುಂದರ ಹಾಗೂ ಸ್ವಚ್ಛತೆ ನಗರವಾಗಿಸಲು ಸಾರ್ವಜನಿಕರ ಸಹಕಾರ ಅಗತ್ಯ ಅಂದರು. ನಗರದ ವಿವಿಧ ವಾರ್ಡ್ಗಳಲ್ಲಿ ಮೂಲೆ ಗುಂಪಾಗಿದ್ದ ಉದ್ಯಾನವನಗಳ ಸ್ವಚ್ಛತಾ ಕಾರ್ಯವನ್ನ ನಗರಸಭೆ, ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು, ಯಶಸ್ವಿ ಪಿಯು ಕಾಲೇಜುಗಳ ಎನ್ಸಿಸಿ, ಎನ್ಎಸ್ಎಸ್ ಮತ್ತು ಸ್ಕೌಟ್ಸ್ ಅಂಡ್ ಗೈಡ್ಸ್ನ ಸಹಯೋಗದೊಂದಿಗೆ ಸುಮಾರು ನಾನೂರಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ಸ್ವಚ್ಛತಾ ಕಾರ್ಯ ಕೈಗೊಂಡಿದ್ದರು. ಹಂತ ಹಂತವಾಗಿ ನಗರದಲ್ಲಿನ ಎಲ್ಲ ಉದ್ಯಾನವನಗಳನ್ನು ಸ್ವಚ್ಛಗೊಳಿಸಿ ನಾಲ್ಕು ಸಾವಿರಕ್ಕೂ ಹೆಚ್ಚು ಗಿಡಗಳನ್ನು ನೆಡುವ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗುವುದು ಎಂದರು. ಪ್ರತಿ ಮನೆ ಮನೆಗೂ ಭೇಟಿ ನೀಡಿ ಸೊಳ್ಳೆಗಳು ಉತ್ಪತ್ತಿಯಾಗುವ ಪ್ರದೇಶಗಳನ್ನು ನಾಶಪಡಿಸುವ ಮತ್ತು ಅದರ ದುಷ್ಪರಿಣಾಮಗಳ ಬಗ್ಗೆ ಸಾರ್ವಜನಿಕರಲ್ಲಿ ಜಾಗೃತಿ ಮೂಡಿಸುವ ಕಾರ್ಯ ಮಾಡಲಾಗ್ತಿದೆ. ಖಾಲಿ ನಿವೇಶನಗಳಲ್ಲಿನ ಶುಭ್ರತೆಯನ್ನ ನಿವೇಶನದ ಯಜಮಾನರು ಸ್ವಚ್ಛ ಮಾಡಿಸಲು ಈಗಾಗಲೇ ಸೂಚಿಸಲಾಗಿದೆ. ಎಲ್ಲೆಡೆ ಡೆಂಗಿ ಮಹಾಮಾರಿ ವ್ಯಾಪಕವಾಗ್ತಿದ್ದು ತಾಲೂಕಿನಲ್ಲಿ ಹನ್ನೆರಡು ಪ್ರಕರಣಗಳು ದಾಖಲಾಗಿವೆ. ಯಾವುದೇ ಸಾವು ಸಂಭವಿಸಿಲ್ಲ ಅಂತ ಹೇಳಿದರು. ಈ ಸಂದರ್ಭದಲ್ಲಿ ಆರೋಗ್ಯ ನಿರೀಕ್ಷಕರಾದ ನವೀನ್, ರೂಪಾ, ಶ್ವೇತಾ, ಶಿಕ್ಷಕ ಗಿರಿಧರ್, ನಗರಸಭೆ ಸದಸ್ಯೆ ಮೋಮಿನ್ ತಾಜ್ ಮುಂತಾದವರು ಪಾಲ್ಗೊಂಡಿದ್ದರು.
ನಮಸ್ಕಾರ. ಸ್ವಚ್ಛತೆಯಲ್ಲಿ ದೈವತ್ವವನ್ನ ಕಾಣಬೇಕು ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಹಾಗಾಗಿ ಗೌರಿಬಿದನೂರಲ್ಲಿ ಸುಮಾರು ಉದ್ಯಾನವನಗಳು ಆ, ಮೂಲೆಗುಂಪಾಗಿದೆ, ಸ್ವಚ್ಛತೆ ಇಲ್ಲ, ಅಲ್ಲಿ ಪಬ್ಲಿಕ್ ಓಡಾಡೋದಕ್ಕೆ ಆ, ಸಾಧ್ಯ ಇಲ್ಲ ಅಂತ ಹೇಳ್ಬಿಟ್ಟು ಈ ಹಿಂದೆನೂ ಸಹ ನಾವು ಪ್ರತಿ ಸಾರಿ ಪಾರ್ಕ್ ಡ್ರೈವ್ ಕ್ಲೀನಿಂಗ್ ಅಂತ ಹೇಳ್ಬಿಟ್ಟು ಮಾಡ್ತಾ ಇದ್ವಿ. ಆದರೆ ಮಾಡಿದ್ದು ಒಂದು ವಾರ ಹದಿನೈದು ದಿನ ಆದಮೇಲೆ ಮತ್ತೆ ಅದನ್ನ ಒಂದು ಬೇರೆ ಥರ ಮಾರ್ಪಾಡಾಗುವಂಥ ಬದಲಾವಣೆ ಕಾಣ್ತಾ ಇತ್ತು. ಹಾಗಾಗಿ ನಾವು ಇವತ್ತು ನಮ್ಮ ಪೌರ ಕಾರ್ಮಿಕರು ಕೇವಲ ನಲವತ್ತೆರಡು ಜನ ಇದ್ದಾರೆ. ಆ, ಸ- ನಗರದ ಸ್ವಚ್ಛತೆ ಜೊತೆಗೆ ಇತರೆ ಕಾರ್ಯಗಳನ್ನು ಮಾಡಬೇಕು. ಹಾಗಾಗಿ ನಮ್ಮ ಜೊತೆ ಸಮುದಾಯದ ಸಹಭಾಗಿತ್ವ ಬೇಕು ಅಂತ ಹೇಳ್ಬಿಟ್ಟು ನಾವೊಂದು ಆಲೋಚನೆ ಮಾಡಿ ಈಗ N C C, scouts, guides, N S S ಎಲ್ಲ ಮಕ್ಕಳ ಜೊತೆ, ಎನ್ ಜಿ ಒಗಳ ಜೊತೆ ಒಂದು ಪಾರ್ಕ್ ಡ್ರೈವ್ ಕ್ಲೀನಿಂಗ್ ಅಂತ ಹೇಳ್ಬಿಟ್ಟು ಈ ದಿನ ಹಮ್ಮಿಕೊಂಡಿದೀವಿ. ಹಾಗಾಗಿ ಇವತ್ತಿಂದು ಅಭಿಲಾ ಅಭಿಲಾಷ್ ಲೇಔಟ್ ಪಾರ್ಕು ಮತ್ತೆ ಗಾಂಧಿ ಪಾರ್ಕು, ಸುಮಾರು ಕಡೆ ಒಂದು ಏಳು ಕಡೆ ಪಾರ್ಕ್ಗಳನ್ನ ಅಟ್ ಎ ಟೈಮ್ ಒಂದು ಕ್ಲೀನಿಂಗ್ ಮಾಡುವಂತಹ ಒಂದು ಕೆಲಸವನ್ನ ಮಾಡ್ತಾ ಇದೀವಿ. ಇದಕ್ಕೆ ಮುನ್ಸಿಪಲ್ ಕಾಲೇಜಿನ ಶ್ರೀನಿವಾಸ್ ಸರ್ ಅವರು ಸಹ ನಮಗೆ ಸಹಕಾರ ನೀಡಿದ್ದಾರೆ. ಹಾಗೆ ತೀರ್ಥ ಸ್ಕೂಲವರು, ಯಶಸ್ವಿನಿ ಪಿ ಯು ಕಾಲೇಜವರು ಹಾಗೂ ಪ್ರಥಮ ದರ್ಜೆ ಡಿಗ್ರಿ ಕಾಲೇಜವರು, ನಮ್ಮ ಸ್ಕೌಟ್ಸು, ಗೈಡ್ಸು ಎಲ್ಲರೂ ಸೇರಿ ಒಟ್ಟು ಒಂದು ನಾನೂರಕ್ಕಿಂತ ಹೆಚ್ಚಿನ ಮಕ್ಕಳು ಇವತ್ತು ನಮ್ಮ ಜೊತೆ ಸಹಭಾಗಿತ್ವವನ್ನ ತೋರಿದ್ದಾರೆ. ಅದ್ರ ಜೊತೆಗೆ ನಮ್ಮ ಆರೋಗ್ಯ ಶಾಖೆಯ ಪೌರ ಕಾರ್ಮಿಕರು ಎಲ್ಲರೂ ಸ- ಸೇರಿ ನಾವು ಇವತ್ತು ಪಾರ್ಕನ್ನ ಸ್ವಚ್ಛ ಮಾಡುವಂತ ಕೆಲಸವನ್ನ ಮೊದಲಿಗೆ ಮಾಡ್ತಾ ಇದೀವಿ. ತದನಂತರ ಎ ಸಿ ಸಿ ಅವ್ರ ಜೊತೆ ನಾವು ಕಮ್ಯುನಿಕೇಟ್ ಮಾಡಿದೀವಿ. ತಾವು ಒಂದು ಮೂರು ಪಾರ್ಕ್ಗಳನ್ನಾದ್ರೂ ಅಟ್ಲೀಸ್ಟ್ ಮೇಂಟೆನೆನ್ಸ್ ಮಾಡಿ ಕ್ಲೀನಿಂಗ್ ಮಾಡ್ಕೊಡ್ಬೇಕು ಅಂತ ಹೇಳ್ಬಿಟ್ಟು ಅವರು ಸಹ ನಾವು ಸಹಕಾರ ಕೊಡ್ತೀರಿ ಅಂತ ಹೇಳ್ಬಿಟ್ಟು ಹೇಳಿದ್ದಾರೆ. ಹಾಗೆ ಗಿಡಗಳನ್ನ ನೆಡೋ ಅಂತ ಕೆಲಸ, ಫಸ್ಟ್ ಟೈಮು ಕ್ಲೀನಿಂಗ್ ಮಾಡೋದು, ನೆಕ್ಸ್ಟ್ ಗಿಡಗಳನ್ನ ನೆಡೋ ಅಂತ ಕೆಲಸವನ್ನ ಮಾಡ್ತಾ ಇದೀವಿ. ಜೆ ಸಿ ಬಿಗಳ ಮೂಲಕ ಎಲ್ಲಾ ಕಡೆ ಗಿಡ ಪ್ಲಾಂಟೇಶನ್ ತರಿಸಿದೀವಿ. ನಾಲ್ಕು ಸಾವಿರಕ್ಕೂ ಹೆಚ್ಚು ಗಿಡಗಳನ್ನ ಹಾಕುವಂತ ಕೆಲಸವನ್ನ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಈ ಮೂಲಕ ಕೇಳ್ಕೊತಾ, ನಮ್ಮ ಜೊತೆ ನಗರಸಭೆ ಜೊತೆಗೆ ಎಲ್ಲರೂ ಪಬ್ಲಿಕ್ ಸಹಕಾರ ನೀಡಿದಾಗ ಮಾತ್ರ ಉತ್ತಮವಾದಂತ ಸ್ವಚ್ಛ ಸುಂದರ ಗೌರಿಬಿದನೂರು ಸಾಧ್ಯ ಆಗುತ್ತೆ. ಹಾಗಾಗಿ ತಮ್ಮೆಲ್ಲರ ಸಹಕಾರ ನಮಗ್ ಬೇಕು ಅಂತ ಹೇಳ್ಬಿಟ್ಟು ಕೇಳ್ತಾ ಇದೀವಿ.
ನಗರದಲ್ಲಿ ಎಷ್ಟು ಪಾರ್ಕ್ ಇದೆ ಮೇಡಮ್ ನಮ್ಮ ನಗರದಲ್ಲಿ?
ಈಗ ನಾವು ಐಡೆಂಟಿಫೈ ಮಾಡಿರೋದು ಮೂವತ್ತನೇ ಪಾರ್ಕ್ ಮೊದಲ ಹಂತದಲ್ಲಿ ಕ್ಲೀನಿಂಗ್ ಇಟ್ಕೊಂಡಿದೀವಿ ಸರ್. ಅದ್ರಲ್ಲಿ ಹದ್ನಾಲ್ಕು ನಾವು ಈಗಾಗಲೇ ಕ್ಲೀನಿಂಗ್ ಡ್ರೈವಲ್ಲಿ ಮಾಡಿದ್ವಿ, ಮತ್ತೊಮ್ಮೆ ಕ್ಲೀನ್ ಮಾಡಿ ಐಡೆಂಟಿಫೈ ಮಾಡ್ತೀವಿ. ಸಿ ಎಸ್ ಸೈಟ್ಸನ್ನು ಸಹ ನಾವು ಐಡೆಂಟಿಫೈ ಮಾಡಿದ್ದೀವಿ, ಅವುಗಳನ್ನು ಸಹ ಕ್ಲೀನ್ ಮಾಡೋಂಥ ಕೆಲಸ ಮಾಡ್ತೀವಿ. ನಮ್ಮ ಮೇಯ್ನ್ ನಮಗೆ ಖಾಲಿ ಸೈಟ್ಗಳು, ಖಾಲಿ ಸೈಟ್ಗಳಲ್ಲಿ ಯಾರ್ದು ಐಡೆಂಟಿಫಿಕೇಷನ್ ಇರಲ್ಲ, ಅವ್ರು ಬರೋದಿಲ್ಲ, ಅಂಥವ್ರು ಪ್ರಾಬ್ಲಮ್ ಆಗ್ತಾ ಇದೆ. ಹಾಗಾಗಿ ಅವ್ರಿಗೂ ಸಹ ದಂಡ ವಿಧಿಸಿ ಮುಂದೆ ಅವ್ರನ್ನ ನಮ್ಗೇನು ಟ್ಯಾಕ್ಸಲ್ಲಿ ಸೇರಿಸೋದ್ರ ಮೂಲಕ ಅವುಗಳನ್ನ ಸಹ ಕ್ಲೀನ್ ಮಾಡೋಂಥ ಕೆಲಸ ಮಾಡ್ತೀವಿ.
ಮೇಡಮ್, ಡೆಂಗು ಜ್ವರ ರಾಜ್ಯದಲ್ಲಿ ಜಾಸ್ತಿ ಆಗ್ತಾ ಇದೆ, ಅದ್ರ ಬಗ್ಗೆ ನೀವು?
ಚರಂಡಿಗಳ ಸ್ವಚ್ಛತೆಯನ್ನು ಈಗಾಗಲೇ ಮಾಡ್ತಾ ಇದ್ವಿ, ಬ್ಲೀಚಿಂಗ್ ಪೌಡರ್ ಆಗಿರೋಂಥದ್ದು ಅಥವಾ ಫಾಗಿಂಗ್ ಮಾಡೋಂಥ ಕೆಲಸವನ್ನು ಸಹ ಮಾಡ್ತಾ ಇದ್ದೀವಿ. ಪ್ರತಿ ಶುಕ್ರವಾರ ಡ್ರೈ ಡೇ ಅಂತ ಹೇಳ್ಬಿಟ್ಟು ಎಲ್ಲ ಇಲಾಖೆಗಳ ಜೊತೆ ಸಮನ್ವಯದಿಂದ ಅವತ್ತು ಎಲ್ಲ ಮನೆಗಳಿಗೆ, ವಾರ್ಡ್ಗಳಲ್ಲಿ ಎಸ್ಪೆಷಲಿ ಕೊಳಚೆ ಪ್ರದೇಶಗಳೇನಿದ್ದಾವೆ ಸ್ಲಮ್ ಅಂತ ಹೇಳೋವು, ಅಂಥ ಕಡೆ ಹೋಗಿ ನಾವೇ ಮನೆ ಮನೆ ಭೇಟಿ ಮಾಡಿ ಅಲ್ಲಿ ನೀರನ್ನು ಅವ್ರಿಗೆ ಜಾಗೃತಿಯನ್ನು ಮೂಡಿಸೋದು, ಡೆಂಗ್ಯೂ ಯಾವ ಥರ ಸ್ಪ್ರೆಡ್ ಆಗುತ್ತೆ ಅಂತ ಹೇಳ್ಬಿಟ್ಟು ಮಾಡೋವಂಥ ಕೆಲಸ ಮಾಡ್ತಾ ಇದ್ದೀವಿ. ಹೀಗಾಗಿ ನಗರದಲ್ಲಿ ಎಲ್ಲ ಕಡೆ ನಮ್ಮ ಏನು ಕಾರ್ಮ ಪೌರ ಕಾರ್ಮಿಕರಿದ್ದಾರೆ ಅಲ್ಲಿ ಸ್ವಚ್ಛತೆಯನ್ನು ಮಾಡೋಂಥ ಕೆಲಸನ ಮೊದಲಿಗೆ prevention is better than cure ಅಂತೀರಿ, ಹಾಗಾಗಿ ಅದನ್ನು ಕಡೆ ಕಾನ್ಸಂಟ್ರೇಷನ್ ಮಾಡೋವಂಥ ಕೆಲಸವನ್ನು ಮಾಡ್ತಾ ಇದ್ದೀವಿ.
ನಮ್ಮ ನಗರದಲ್ಲಿ ಎಷ್ಟು ಜ ಜನಕ್ಕೆ
ಇಲಾಖೆಯಿಂದ ಹನ್ನೆರಡು ಪ್ರಕರಣಗಳು ದಾಖಲಾಗಿದೆ ಅಂತ ಹೇಳ್ಬಿಟ್ಟು ಹೇಳ್ತಾರೆ, ಬಟ್ ಸಾವಿನ ಸಾವು ಮರಣ ಸಂಭವಿಸಿಲ್ಲ. ಹಾಗಾಗಿ ನಾವು ಇನ್ನೂ ಹೆಚ್ಚಿನ ರೀತಿಯಲ್ಲಿ ಸ್ವಚ್ಛತೆಗೆ ಆದ್ಯತೆಯನ್ನು ಕೊಟ್ಟು ಜನರಲ್ಲಿ ಜಾಗೃತಿ ಮೂಡಿಸೋದಕ್ಕೂ ಸಹ ಅಟ್ ಎ ಟೈಮ್ ನಾವು ಒಂದು ಕೆಲಸವನ್ನು ಮಾಡೋದ್ರ ಮೂಲಕ ಡೆಂಗ್ಯೂವನ್ನು ನಿಯಂತ್ರಿಸುವಂಥ ಕೆಲಸ ನಾವು ಮಾಡ್ತೀವಿ ಸರ್.
ನಗರ ಜನತೆಗೆ ಏನು ಹೇಳ್ತೀರಾ ಮೇಡಮ್?
ಈ ಮೂಲಕ ಹೇಳೋದೇನಂತಂದ್ರೆ, ಈಗ ನಗರಸಭೆ ಅಂತಕ್ಕಂಥದ್ದು ಕೇವಲ ಒಂದೇ ಅಲ್ವಾ ಸ್ವಚ್ಛತೆಯಲ್ಲಿ ಪಾಲ್ಗೊಳ್ಳೋವಂಥದ್ದು, ಅದಕ್ಕೆ ಸಮುದಾಯ ಸಹಭಾಗಿತ್ವ ಅಂತಕ್ಕಂಥದ್ದು ಮುಖ್ಯವಾಗಿ. ಯಾಕಂದ್ರೆ ಇಂದೋರಲ್ಲಿ ನಾವು ಈಗ ಕ್ಲೀನೆಸ್ಟ್ ಸಿಟಿ ಆಫ್ ಇಂಡಿಯಾ ಅಂತ ಹೇಳ್ಬಿಟ್ಟು ಏನು ಕರಿತಾ ಇದ್ದೀರಿ, ಅಲ್ಲಿ ಜನಭಾಗಿದಾರ ಅಂತ ಹೇಳ್ಬಿಟ್ಟು ಕಾರ್ಯಕ್ರಮದ ಮೂಲಕ ಜನತೆ ಎಲ್ಲರೂ ಭಾಗವಹಿಸಿದಾಗ ಮಾತ್ರ ಅದೊಂದು ಸಕ್ಸಸ್ ಆಗೋದಕ್ಕೆ ಸಾಧ್ಯ ಆಗುತ್ತೆ. ಹಾಗಾಗಿ ನಾನು ಗೌರಿಬಿದನೂರ ಜನತೆಯಲ್ಲಿ ಕೇಳ್ಕೊಳೋದೇನಂತಂದ್ರೆ, ಈ ಸ್ವಚ್ಛತೆಯಲ್ಲಿ ನಮ್ಮೊಂದಿಗೆ ಕೈ ಜೋಡಿಸಿ ಸ್ವಚ್ಛ ಸುಂದರ ಗೌರಿಬಿದನೂರನ್ನ ನಿರ್ಮಾಣ ಮಾಡೋಣ ಅಂತ ಹೇಳ್ಬಿಟ್ಟು ಹೇಳ್ತಾ ಇದ್ದೀನಿ. Thank you.